2032ರಲ್ಲಿ ಕ್ಷುದ್ರಗ್ರಹ 2024 YR4 ಭೂಮಿಗೆ ಅಪ್ಪಳಿಸುವ ಸಾಧ್ಯತೆ 3.1% ಇದೆ ಅಂತ ನಾಸಾ ಎಚ್ಚರಿಸಿದೆ. ಆತಂಕದ ಸಂಗತಿ ಅಂದ್ರೆ ಭಾರತದ 2 ನಗರಗಳಿಗೆ ಈ ಕ್ಷುದ್ರಗ್ರಹ ಅಪ್ಪಳಿಸುವ ಸಾಧ್ಯತೆಯನ್ನ ವಿಜ್ಞಾನಿಗಳು ಅಂದಾಜಿಸಿದ್ದಾರೆ. ಹೌದು, ಕ್ಷುದ್ರಗ್ರಹ 2024 YR4 ಭೂಮಿಯ ಸಮೀಪ 2032ರಲ್ಲಿ ಹಾದು ಹೋಗಲಿದೆ. ಈ ಸಮಯದಲ್ಲಿ ಭೂಮಿಯ ಮೇಲೆ ಇದು ಡಿಕ್ಕಿ ಹೊಡೆಯುವ ಸಾಧ್ಯತೆ ಹೆಚ್ಚುತ್ತಿದ್ದು, ಭಾರತಕ್ಕೂ ಇದರ ಕರಿಛಾಯೆ ಆವರಿಸಿರುವುದರಿಂದ ಇದು ವಿಜ್ಞಾನಿಗಳ ಕಳವಳ ಹೆಚ್ಚಿಸುವಂತೆ ಮಾಡಿದೆ. ಇದಲ್ಲದೆ ಪಶ್ಚಿಮ ಆಫ್ರಿಕಾದ ಅಬಿಡ್ಜನ್, ನೈಜೀರಿಯಾದ ಲಾಗೋಸ್ ಮತ್ತು ಸುಡಾನ್ನ ರಾಜಧಾನಿ ಖಾರ್ಟೌಮ್ ಕೂಡ ಈ ಕ್ಷುದ್ರಗ್ರಹದ ಬೆದರಿಕೆಯ ಹಿಡಿತದಲ್ಲಿವೆ. ಒಂದು ವೇಳೆ ಭೂಮಿಗೆ ಕ್ಷುದ್ರಗ್ರಹ ಡಿಕ್ಕಿ ಹೊಡೆಯುವ ಸಾಧ್ಯತೆ ಇದ್ರೆ ಅದು ಇಡೀ ಪ್ರದೇಶದ ಮೇಲೆ ಪರಿಣಾಮ ಬೀರಬಹುದು. ಈ ಕ್ಷುದ್ರಗ್ರಹವು ಪೂರ್ವ ಪೆಸಿಫಿಕ್ ಮಹಾಸಾಗರ, ಉತ್ತರ ದಕ್ಷಿಣ ಅಮೆರಿಕ, ಅಟ್ಲಾಂಟಿಕ್ ಮಹಾಸಾಗರ, ಆಫ್ರಿಕಾ, ಅರೇಬಿಯನ್ ಸಮುದ್ರ ಮತ್ತು ದಕ್ಷಿಣ ಏಷ್ಯಾದ ಯಾವುದೇ ಪ್ರದೇಶಗಳಲ್ಲಿ ಭೂಮಿಗೆ ಅಪ್ಪಳಿಸಬಹುದು. ಇದನ್ನ ರಿಸ್ಕ್ ಕಾರಿಡಾರ್ ಅಂತ ಕರೆಯಲಾಗುತ್ತದೆ. 2024 YR4 ಕ್ಷುದ್ರಗ್ರಹವು ಸುಮಾರು 177 ಅಡಿ ಅಂದ್ರೆ 54 ಮೀಟರ್ ಅಗಲವಿದ್ದು ಪಿಸಾದ ಲೀನಿಂಗ್ ಟವರ್ನಷ್ಟು ಎತ್ತರವಾಗಿದೆ. ಅದು ಭೂಮಿಗೆ ಅಪ್ಪಳಿಸಿದ್ರೆ ಅದು ಒಂದು ದೊಡ್ಡ ನಗರವನ್ನ ಸಂಪೂರ್ಣವಾಗಿ ನಾಶಪಡಿಸಬಹುದು. ಇದು ಪರಮಾಣು ಬಾಂಬ್ಗಿಂತ 500 ಪಟ್ಟು ಶಕ್ತಿಯುತವಾಗಿದೆ ಅಂತ ಅಂದಾಜಿಸಲಾಗಿದೆ. ಒಂದು ಅಂದಾಜಿನ ಪ್ರಕಾರ ಘರ್ಷಣೆಯ ಸಂದರ್ಭದಲ್ಲಿ ಅದು ಸುಮಾರು 8 ಮೆಗಾಟನ್ಗಳಷ್ಟು ಶಕ್ತಿಯನ್ನ ಬಿಡುಗಡೆ ಮಾಡುತ್ತೆ. ಇದು ಹಿರೋಶಿಮಾದ ಮೇಲೆ ಬೀಳಿಸಿದ ಪರಮಾಣು ಬಾಂಬ್ಗಿಂತ 500 ಪಟ್ಟು ಹೆಚ್ಚು. ಈ ಶಕ್ತಿಯ ಪ್ರಭಾವವು ಶಿಲಾಖಂಡ ರಾಶಿಗಳ ರಾಶಿ ಮತ್ತು ಭಾರಿ ಹಾನಿಯನ್ನು ಉಂಟು ಮಾಡುವ ಸಾಧ್ಯತೆ ಇದೆ. ಪ್ರಸ್ತುತ ಈ ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸದಿರಲು 96.9% ಅವಕಾಶ ಇದೆ. ಆದರೆ ಭೂಮಿಯ ಮೇಲೆ ಅಪ್ಪಳಿಸುವ ಈ 3.1% ಅವಕಾಶವೂ ಸಹ ಚಿಂತಾಜನಕವಾಗಿದೆ. ನಾಸಾ ವರದಿಯ ಪ್ರಕಾರ ಈ ಕ್ಷುದ್ರ ಗ್ರಹದಿಂದ ಹೆಚ್ಚು ಅಪಾಯದಲ್ಲಿರುವ ನಗರಗಳಲ್ಲಿ ಭಾರತದ ಮುಂಬೈ, ಕೋಲ್ಕತ್ತಾ, ಢಾಕಾ ಮತ್ತು ಬೊಗೋಟಾ ಸೇರಿವೆ ಅಂತ ವರದಿಯಾಗಿದೆ. ಈ ಕ್ಷುದ್ರಗ್ರಹದ ಪಥದ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿದು ಬಂದಂತೆ ಘರ್ಷಣೆಯ ಸಂಭವನೀಯತೆ ಕಡಿಮೆಯಾಗಬಹುದು.
ಶೂನ್ಯವೂ ಆಗಬಹುದು ಅಂತ ತಜ್ಞರು ಹೇಳಿದ್ದಾರೆ. ವಿಜ್ಞಾನಿಗಳು 2024 YR4 ಅದರ ಮಾರ್ಗವನ್ನ ನಿಖರವಾಗಿ ಊಹಿಸಲು ಮತ್ತು ಹೆಚ್ಚಿನ ಮಾಹಿತಿಯನ್ನ ಸಂಗ್ರಹಿಸಲು ಪ್ರಯತ್ನಿಸುತ್ತಿದ್ದಾರೆ. ಮುಂಬರುವ ದಿನಗಳಲ್ಲಿ ಈ ಕ್ಷುದ್ರ ಗ್ರಹದ ಡಿಕ್ಕಿಯ ಸಾಧ್ಯತೆಯ ಬಗ್ಗೆ ಹೆಚ್ಚಿನ ಸ್ಪಷ್ಟತೆ ದೊರೆಯುತ್ತದೆ ಅಂತ ತಜ್ಞರು ಆಶಿಸಿದ್ದಾರೆ. ಇದು ಸಂಭಾವ್ಯ ಅಪಾಯವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.